ವಾದಿರಾಜರಿಗೊಲಿದು ಬಂದು ಸೋದೆಯ ಪುರದಲ್ಲಿ ನಿಂತ ಕುದುರೆಯ ಕಂಡೀರಾ ಬಿಳಿ ಕುದುರೆ ಕಂಡಿರಾ. ಕುದುರೆಯ ಕಂಡೀರಾ ಬಿಳಿ ಕುದುರೆ ಕಂಡಿರಾ. ಮಧ್ವರಾಯರಿಗೆ ಒಲಿವ ಕುದುರೆ ವಾದಿರಾಜರ ಪೊರೆವ ಕುದುರೆ. ಮಧ್ವರಾಯರಿಗೆ ಒಲಿವ ಕುದುರೆ ವಾದಿರಾಜರ ಪೊರೆವ ಕುದುರೆ. ಸೋದೆಯ ಪುರದೊಳು ನಿಂತ ಕುದುರೆ ಸೋದೆಯ ಪುರದೊಳು ನಿಂತ ಕುದುರೆ. ಮೋದದಿಂದಲಿ ಮೆರೆದ ಕುದುರೆ ಕುದುರೆಯ ಕಂಡೀರಾ ಬಿಳಿ ಕುದುರೆ ಕಂಡಿರಾ. ಮಂದರಗಿರಿಯ ನೆತ್ತಿದ ಕುದುರೆ ಚಂದಿರನಂತೆ ಪೊಳೆವ ಕುದುರೆ. ಮಂದರಗಿರಿಯ ನೆತ್ತಿದ ಕುದುರೆ ಚಂದಿರನಂತೆ ಪೊಳೆವ ಕುದುರೆ. ಇಂದಿರ ದೇವಿಯ ನಪ್ಪಿದ ಕುದುರೆ ಇಂದಿರ ದೇವಿಯ ನಪ್ಪಿದ ಕುದುರೆ. ಬಂದರೆ ನರರಿಗೆ ಬೆದರದ ಕುದುರೆ ಕುದುರೆಯ ಕಂಡೀರಾ ಬಿಳಿ ಕುದುರೆ ಕಂಡಿರಾ. ಸುರರಿಗೆ ಅಮೃತವನಿತ್ತ ಕುದುರೆ ನರನೂರಥವ ನೇರಿದ ಕುದುರೆ. ಸುರರಿಗೆ ಅಮೃತವನಿತ್ತ ಕುದುರೆ ನರನೂರಥವ ನೇರಿದ ಕುದುರೆ. ಸ್ಮರಣ ತಾತ ಎನಿಪ ಕುದುರೆ ಸ್ಮರಣ ತಾತ ಎನಿಪ ಕುದುರೆ. ಸುರತರು ಭೂಮಿಗೆ ತಂದ ಕುದುರೆ ಕುದುರೆ ಕಂಡೀರಾ ಬಿಳಿ ಕುದುರೆ ಕಂಡಿರಾ. ಕಡಲೆ ಹೂರಣವ ಮೆಲುವ ಕುದುರೆ ಸುಂದರಪುರದೊಳು ಮೆರೆವ ಕುದುರೆ. ಕಡಲೆ ಹೂರಣವ ಮೆಲುವ ಕುದುರೆ ಸುಂದರಪುರದೊಳು ಮೆರೆವ ಕುದುರೆ. ಪುಂಡಲೀಕನಿಗೆ ಒಲಿದ ಕುದುರೆ ಪುಂಡಲೀಕನಿಗೆ ಒಲಿದ ಕುದುರೆ. ಪಾಂಡವರನ್ನು ಪೊರೆವ ಕುದುರೆ ಕುದುರೆಯ ಕಂಡೀರಾ ಬಿಳಿ ಕುದುರೆ ಕಂಡಿರಾ. ರಾಜನಾಥನ ನೆನೆವ ಕುದುರೆ ಭಜಿಪವದು ನನ ನೆನೆವ ಕುದುರೆ. ರಾಜನಾಥನ ನೆನೆವ ಕುದುರೆ ಭಜಿಪವದು ನನ ನೆನೆವ ಕುದುರೆ. ಕಂಜ ಶ್ರುತಿಗೆ ಶ್ರುತಿಯಾಗಿಪ ಕುದುರೆ ಕಂಜ ಶ್ರುತಿಗೆ ಶ್ರುತಿಯಾಗಿಪ ಕುದುರೆ. ಕಂಜನಾದ ಹಯವದನ ಕುದುರೆ ಕುದುರೆ ಕಂಡೀರಾ ಬಿಳಿ ಕುದುರೆ ಕಂಡಿರ.
ವಾದಿರಾಜರಿಗೊಲಿದು ಬಂದು ಸೋದೆಯ ಪುರದಲ್ಲಿ ನಿಂತ ಕುದುರೆಯ ಕಂಡೀರಾ ಬಿಳಿ ಕುದುರೆ ಕಂಡಿರಾ, ಕುದುರೆಯ ಕಂಡೀರಾ ಬಿಳಿ ಕುದುರೆ ಕಂಡಿರಾ. ಹರೇ ಶ್ರೀನಿವಾಸ.